ಓ ಬರ್ತಾ ಇಲ್ಲ. ಈಗ ಸಾಲಾಡ್ತದೆ ಇದು ಅಲ್ವಾ?
ಹೌದು, ಶೈನಿಂಗ್ ಇದೆಯಲ್ಲ
ಈಗ ಶೈನಿಂಗ್ ಅದ.
ಅದು ಇಲ್ಲಿಂದ ಬಂದಿರೋದ ಪೈಪಿಂದ. ಪೈಪಲ್ಲಿ ಇಲಿ ಇಲ್ಲ ಅಳಿಲು ಎಲ್ಲೋ ವಾಸ ಮಾಡ್ತಾ ಇರ್ಬೋದು.
ಇಲ್ಲಿ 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 ಇಲ್ಲಿ
ಹಾಂ,
ಅದೇ ಅದೇ
ಹಾಂ, ಅಲ್ಲಿಲ್ಲ,
ಅಲ್ಲೂ ಇದೆಯಲ್ಲ, ಅಲ್ಲೂ ಒಂದು ಪೈಪ್ ಇದೆ.
ಕ್ಲೋಸ್ ಆಗ್ಬಿಟ್ಟೈತೆ ಅದು.
ಕ್ಲೋಸ್ ಆಗಲ್ಲ.
ಬ್ಯಾಟ್ರಿ ಅಲ್ಲಿಗೆ ಇದೆ.
ಸೀಟಿನ ಮೇಲೆ ಹೌದು ಇಟ್ಕೊಳದ ಕಣದು, ಸೀಟ್ ಹೋಗಿಟ್ಕೊಳೋದು.
ಇಲ್ಲ ಇಲ್ಲ, ಎತ್ತಬೋದು, ಏನಿಲ್ಲ ಬಿಡಿ ಅದು.
ಅದೇ ಅದೇ ಅದಕ್ಕೆ ಅಲ್ಲ ಬೈ, ಅಲ್ಲಿ ಸಿಕ್ಕಣದಲ್ಲಿ.
Champu, ಇದು ಕಟ್ಟಾಯ್ತು.
ಅದು ವಿಡಿಯೋ, ಫೋಟೋ ಅಲ್ಲ ಇದು, ವಿಡಿಯೋ ವಿಡಿಯೋ ಕೊಡಿ ಇದು ಬುಕ್ಕು.
ಅದು ಸೀಟು ಕಚ್ಕೊಬಿಡೋದ ವಾಟಮಕ್ಕೆ, ಇಲ್ಲಾಂದ್ರೆ ಹೊರ್ಟೋಗಿಲ್ಲ.
ಹೌದಾ? ನೋ ನೋಡ್ತೀನಿ ನೋಡ್ತೀನಿ ಬನ್ನಿ.
ಓ ಬರ್ತಾ ಇಲ್ಲ. ತಗೊಳ ತಗೊಳ ಬಿಡಿ.
ಅಲ್ಲಿ ಹಾಕಿ ಹಾಗೆ.
ಬ್ಯಾಟ್ರಿ ಅಲ್ಲಿಗೆ ಇದೆ.
ಸೀಟಿನ ಮೇಲೆ ಹೌದು ಇಟ್ಕೊಳದ ಕಣದು, ಸೀಟ್ ಹೋಗಿಟ್ಕೊಳೋದು.
ಇಲ್ಲ ಇಲ್ಲ, ಎತ್ತಬೋದು, ಏನಿಲ್ಲ ಬಿಡಿ ಅದು.
ಅದೇ ಅದೇ ಅದಕ್ಕೆ ಯಾಕೆ ಬರ್ತಾಯಿಲ್ಲ?
ಸ್ವಲ್ಪ ಉದ್ದಾದ Champu
ಹಾಂ,
ಬರೇ ಕಡೆ ಅಂತ
ಅಲ್ಲ, ಇದು ಅಟ್ಯಾಕ್ ಪೊಸಿಷನ್ ಅಲ್ಲಿ.
ಏನಿಲ್ಲ ಏನಿಲ್ಲ,
ಹಿಡಿತಾನೆ.
ನಾಲ್ಕು ನೋಡಿ ನಾಲ್ಕು
ಅದಾವೆ ಅಲ್ವಾ?
ಹಳಾವು ಅಂತಿಲ್ಲ, ಬಟ್ ಇಲ್ಲೇ ಹುಟ್ಟಿ ಬೆಳೆದಂಥ ಹಾವು ಇದು, ಹೊರಗಡೆಯಿಂದ ಬಂದಂಥ ಹಾವಲ್ಲ ಇದು.
ಹಾಂ, ಅಣ್ಣ ಇದು ನೈಸ್ ಆಗದ ಈಗ ಸಾಲಾಡ್ತದೆ ಇದು ಅಲ್ವಾ?
ಹೌದು, ಶೈನಿಂಗ್ ಇದೆಯಲ್ಲ
ಈಗ ಶೈನಿಂಗ್ ಅದ.
ಅದು ಇಲ್ಲಿಂದ ಬಂದಿರೋದ ಪೈಪಿಂದ. ಪೈಪಲ್ಲಿ ಇಲಿ ಇಲ್ಲ ಅಳಿಲು ಎಲ್ಲೋ ವಾಸ ಮಾಡ್ತಾ ಇರ್ಬೋದು.
ಇಲ್ಲಿ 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 ಇಲ್ಲಿ
ಹಾಂ,
ಅದೇ ಅದೇ
ಹಾಂ, ಅಲ್ಲಿಲ್ಲ,
ಅಲ್ಲೂ ಇದೆಯಲ್ಲ, ಅಲ್ಲೂ ಒಂದು ಪೈಪ್ ಇದೆ.
ಕ್ಲೋಸ್ ಆಗ್ಬಿಟ್ಟೈತೆ ಅದು.
ಕ್ಲೋಸ್ ಆಗಲ್ಲ.
ಅದು ಕ್ಲೋಸ್. ಇಲ್ಲಿ ದಿನ ಓಡಾಡಿ ಓಡಾಡಿ ಅಭ್ಯಾಸ ಮಾಡ್ಕೊಂಬಿಟ್ಟಾಯ್ತಾ.
ಅಣ್ಣ ಅಲ್ಲಿ ಇಟ್ಕೊಂಡ್ಬಿಡ್ತಲ್ಲ ಅಣ್ಣ, ಅಲ್ಲಿ ಅಲ್ಲಿ
ಇದನ್ನ ಹಿಂಗೆ ಹಿಂಗೆ ಟಚ್ ಮಾಡ್ತಾ ಇರು.
ಟಚ್ ಮಾಡ್ತಾ ಇರಲ್ಲ.
ಯಾವುದು ಗೊತ್ತಾ, ಈಗ ಹಾವು ನೋಡ್ದ ಹಾವ್ನ ಟಚ್ ಮಾಡು ಹಂಗೆ.
ಹಾಂ,
ಇಲ್ಲ ಅಂದ್ರೆ ಅದನ್ನು ಬ್ಲರ್ನ ಇತ್ತು ಅಷ್ಟೇ. ನೀನು ಇಲ್ಲಿ ಇಲ್ಲೇ ಹಾಕ್ಬಿಡ್ಲ, ಪ್ಯಾಕ್ ಮಾಡ್ಬಿಡ್ಲ ಅದು ಅವನ
ಹಾಂ, ಇಲ್ಲೇ ಹೊರಗಡೆ ಎತ್ಕೊಳ್ಳಿ. ಏ ಹೊರಗಡೆ ಬೇಡ, ಇದಕ್ಕೆ ಪ್ಯಾಕ್ ಮಾಡಪ್ಪ.
ಇಲ್ಲೇ ಪ್ಯಾಕ್ ಮಾಡ್ಬಿಡ್ತೀನಿ ಇದಕ್ಕೆ.
ಅದಕ್ಕೇನು ಪ್ಯಾಕ್ ಮಾಡ್ತಾರೆ ಬಿಡ್ರಿ.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ತಗೊಂಡು ಮಾಡ್ತೀನಿ.
ಸ್ವಾಮಿ ಮಾದಪ್ಪ,
ಮಾದಪ್ಪ
ಮಾದಪ್ಪನೇ.
ಈಗ ಈಗ ಅದು ಇದಾಗಿರೋದು, ಈಗ ಅದು ಹೊಸದಾಗಿರೋದು.
ಇದು ಶಂಕಣ ಏನೂ ಇಲ್ವ ಇದು?
ಹಾಂ ಹಾಂ,
ಏನೂ ಇಲ್ಲಪ್ಪ ಅಂದೆ.
ಏನ
ಹ್ಞೂ.
ಈ ಕಡೆ ಬಾ, ನಡ್ರಿ ಸರ್ ಆ ಕಡೆ.
ಅಲ್ಲ ಬೈ, ಅಲ್ಲಿ ಸಿಕ್ಕಣದಲ್ಲಿ.
Champu, ಇದು ಕಟ್ಟಾಯ್ತು ವಿಡಿಯೋ ನೋಡ್ಬಿಡು. ಕಟ್ಟಾಗಿ ತಿರ್ಗಾಯ್ತದ.
ಏ ಚಾಂಪು ಬೇನ.
ಇಲ್ಲ, ಇದು ವಿಡಿಯೋ ಆಯ್ತಾರದು ನಿನಗೆ.
ಒಂದು ಇಪ್ಪತ್ತು ಸೆಕೆಂಡ್ ಓಡ್ತೈತಾ?
ನೋಡಿ ಇಲ್ಲಿ ಓಡ್ತಾ ಏನಿಲ್ಲ,
ಏನಿಲ್ವಾ?
ನಂಗೆ ಗೊತ್ತಿಲ್ಲ.
ಓಡ್ತದ. ಒಂದು ಕಡ್ಡಿ ಕೊಡೋಣ, ಸ್ವಲ್ಪ ಎತ್ತಬೇಕದು. ಒಂದು ಕಡ್ಡಿ ತಗೋಬನ್ನಿ, ಅದು ಸ್ವಲ್ಪ ಕಚ್ಕೊಬಿಡೋದು ಅದು.
ಮಂಗ ಮಾಡಿರೋದು ಮಂಗ.
ಸ್ವಲ್ಪ ರ್ಯಾಶ್ ಅದ ಚಂಪು.
ಹಂಗೆ ಬರ್ತಾ.
ಅಪ್ಪ, ಕೆಳಕ್ಕೆ ಬಿತ್ತ.
ಜೋಪಾನ ಚಾಂಪು.
ವಾ ವಾ ವಾ, ಹೊರಗಡೆ ತಂದ್ಯಾ?
ಹಾಂ, ಹಿಂಗೆ ನಿಧಾನಕ್ಕೆ ಕೆಲ್ಸ ಸರ್.
ಅಲ್ಲಿರು.
ಡಬ್ಬ ಡಬ್ಬ
ಎಲ್ಲ ಮಡಗಿದ್ದೀನಿ ಬಿಡಿ, ಡಬ್ಬ ಗಿಬ್ಬ ಎಲ್ಲ ಮಡಗಿದ್ದೀನಿ.
ತಗೊಂಬಾ ಚಾಂಪು.
ಇಲ್ಲೇ ಕಾಣುತ್ತಲ್ಲ ಹೋಗ್ಬಿಡ್ರೆ.
ಹಾಂ,
ನೋಡಿ,
ಅಪ್ಪ,
ಫೋಟೋ ತಕ, ಫೋಟೋ ತಕ, ಫೋಟೋ ತಕ, ಫೋಟೋ ಕಟ್ಟ.
ಸ್ವಲ್ಪ ಜಾಸ್ತಿ ಹೊತ್ತು ಬೇಡ ಚಂಪು.
ಇಲ್ಲ ಇಲ್ಲ, ಇಷ್ಟೊತ್ತು ಇರಲ್ಲ, ಹಂಗೆ ಹಾಕ್ಬಿಟ್ಟು.
ಹ್ಞೂ
ಇದೊಂದೇ ಲೈಟಾ? ಲೈಟ್ಗಳಿಲ್ವಾ? ಲೈಟ್ಗಳಿದ್ರೆ ಹಾಕ್ರೆ.
ಹ್ಞೂ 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 ಹ್ಞೂ
ಚಾಂಪು ಹಾಕ್ಬಿಡು ಸುಮ್ಮನೆ.
ಹಾಕ್ಬಿಡಪ್ಪ, ಹಾಕ್ಬಿಡಪ್ಪ, ಸಾಕಣ ಹಾಕು.
ಹಾಕ್ಬಿಡು, ಬೇಡ.
ಫೋಟೋ ತಗೊಂಬಂದಿಯಪ್ಪ. ನೀವು ಒಂದು ಫೋಟೋ ತಕ. ಹಾಕಪ್ಪ, ನೀವು ಹಾಕ್ಬಿಡಪ್ಪ ಒಳಕ್ಕೆ ಸುಮ್ಮನೆ.
ಬೈ
ಹ್ಞೂ.
ಅಂತ
ತೂತಾಗಿದೆ ನಂದೇ ಡಬ್ಬ ಇದು.
ಎಷ್ಟು ರ್ಯಾಶ್ ಅದ ನೋಡಿ.
ಅದು ಬೈಕ್ ಎಷ್ಟದ ಕೋಪ ಇರೋದು ಅದಕ್ಕೆ. ಸಿಗಾಕೊಂಬಿಟ್ನಲ್ಲ ನಾನು ಎಲ್ಲೂ ಹೋಗ್ದೆ ಅಂದ್ಬಿಟ್ಟು. ಯಾರು ಇಲ್ಲದಿದ್ದಾಗ ತನ್ನ ಪಡ ತಾನು ಹೋಗಿರೋದು ಅದು ಆಚೆ.
ಇಲ್ಲ, ನಾವು ನೋಡಿಲ್ಲ, ಅವ್ರು ಫೋನ್
ಚಿರತೆ ಹೋಯ್ತಿರ್ತದು.
ಅದಕ್ಕೂ ಭಯ ಇರ್ತದೆ ಪ್ರಾಣಿ.
ನೋಡೋದು.
ಈಗ ನಿಮಗೆ ಒಂದು ಪಟ್ಟು ಭಯ ಆದರೆ ಈ ಹಾವಿಗೆ ಹತ್ತು ಪಟ್ಟು ಭಯ ಇರ್ತದೆ.
ಏನೇನು ತುರುಕುಡೆ ಶಂಕರಣ್ಣ.
ಅದಕ್ಕೆ ನೀವು ಮರದ ಪೀಸ್ ಹಾಕ್ಬೇಕು ಹೋಲ್ಗಳಿಗೆ.
ಬಿಡಿ, ವೆಲ್ಡಿಂಗ್ ಮಾಡಿಸ್ತಾರ ತಗ.
ಹಾ, ಬಟ್ಗಳಾಕಿ ಅನ್ನುವಾಗಲ್ಲ.
ಇಲ್ಲೇ ಪಟಾಕಿ ಸಾಕು.
ನೋಡಿ ಅದಕ್ಕೆ ನೋಡಿ ಅದಕ್ಕೆ ಅವೆಲ್ಲ ಮಾಡ್ಬೇಕು. ಅದು ಗೊತ್ತಿಲ್ವಲ್ಲ ಬಿಡಿ, ಆದ್ಮೇಲೆ ತಾನೇ ಗೊತ್ತಾಗೋದು ಅದು.
ಫಿನಿಶಿಂಗ್ ಮಾಡೋ ವರ್ಕು. ಎಲ್ಲ ಈ ಥರ.